ಮಂಜುನಾಥ, ಎಲ್ಲಪ್ಪ ನಿನ್ನ ಫ್ರೆಂಡ್ಸೇ ಬರ್ಲಿಲ್ವೆಲ್ಲೋ? ಹಾ, ಏನು ಇಷ್ಟೊತ್ತು ಲೇಟ್ ಮಾಡಿದ್ರೆ ಹೆಂಗಪ್ಪ? ಹಾ, ನಾವಿನ್ನು ಧರ್ಮಸ್ಥಳಕ್ಕೆ ಹೋಗ್ಬೇಕು, ಕುಕ್ಕೆ ಸುಬ್ರಹ್ಮಣ್ಯ, ಹೊರನಾಡು, ಶೃಂಗೇರಿ, ಹಾ ಸಾಧ್ಯ ಆದ್ರೆ ಮುರುಡೇಶ್ವರ, ಇವೆಲ್ಲ ಪ್ಲೇಸ್ ತೋರಿಸ್ಕೊಂಬರ್ಬೇಕು ಅಂತ ನಾವು ಅರ್ಜೆಂಟಾಗಿ ಹೊರಟ್ರೆ ನಿಮ್ಮ ಫ್ರೆಂಡ್ಸ್ ಏನಪ್ಪ ಇಷ್ಟೊತ್ತು ಮಾಡ್ತಾರೆ? ಬೇಗ ಹೋಗಿ ಕರ್ಕೊಂಡು ಬಾರೋ.
ಸಾ ಇನ್ನೊಂದು ಹತ್ತು ನಿಮಿಷ ಸಾ ಎಲ್ಲರೂ ಬರ್ತಾರೆ. ನಾನು ಇಲ್ಲಿಗೆ ಬರ್ಬೇಕಾದ್ರೆ ಪ್ರದೀಪರ್ ಮಂತಕ್ ಹೋಗಿದ್ದೆ. ಪ್ರದೀಪರ್ ಅಮ್ಮಯ್ಯ ಸ್ವೆಟ್ರ್ ಒಗ್ದಾಕಿತ್ತು. ಈಗ ಸೊಳಗಾಲ ಅಲ್ವೇ, ಸ್ವೆಟ್ರಿ ಕೆಣೋಗಿಂತ ಅಂತಾನೆ ಸ್ವೆಟ್ರ್ ಒಗ್ದಾಕಿತ್ತು, ಇನ್ನು ಒಣಗಿರ್ಲಿಲ್ಲ. ಕೈಯಿನ ತೋಳಿನ ತೆಗೆಲ್ಲ ಹಂಗಿನ ತ್ಯಾವಾಗಿತ್ತು. ಅದಕ್ಕೆ ಒಣಗಿದ್ಮೇಲೆ ಕೊಡ್ತೀನಿ ಬರ್ತೀನಿ ಅಂತಿದ್ದ ಸಾ. ಇನ್ನೊಂದು ಹತ್ತು ನಿಮಿಷ ಬರ್ತಾನೆ ಸಾ. ಆ ಪ್ರದೀಪ, ವಸಂತ, ಪಿಂಕಿ, ಪಲಿಮಲ ಎಲ್ಲರೂ ಬರ್ತಾರೆ ಸಾ. ಹೋಗೋಣ ಸಾ.
ಮೇಷ್ಟ್ರೆ, ಹುಡುಗರ್ನಂದ್ರ ಒಟ್ಟು ಬೈವಾಗ ಕರ್ಕೊಂಡು ಹೋಗಿ ಬರ್ರಿ. ಹಾ, ನಮ್ಮ ಹುಡುಗ ಮೊದ್ಲೇ ನಾಸ್ತಿ ಇಟ್ಗೆ ಅದ್ರ ಕೈ ಇಕ್ಕದು ಇದ್ರ ಕೈ ಇಕ್ಕದು, ಅದನ್ನ ನೋಡಕ್ ಹೋಗ್ತೀನಿ ಅಂತ ಹೋಗೋದು, ಇದನ್ನ ನೋಡಕ್ ಹೋಗ್ತೀನಿ ಅಂತ ಹೋಗೋದೆಲ್ಲ ಮಾಡ್ತಾನೆ. ಒಂದ್ರ ಒಟ್ಟು ಭಯವಾಗ ಕರ್ಕೊಂಬರ್ರಿ ಮೇಷ್ಟ್ರೆ.
ಯಾ ಸುಮ್ಕಿರಜ್ಜಿ ನೀನು, ಯಾವಾಗಲೂ ಅದನ್ನೇ ಹೇಳ್ಕೊಂಡ್ ಕುಕ್ಕಬೇಡ ನೀನತ್ತ. ಓ ಅದು ಅದ್ರ ಕೈ ಇಕ್ತೀನಿ ಇದ್ರ ಕೈ ಇಕ್ತೀನಿ, ನಾನು ಏನ್ರ ಕೈ ಇಕ್ತೀನಿ? ಸುಮ್ಮ ಕುಕ್ಕ. ಹಂಗಾರೆ ಮೇಷ್ಟ್ರಿಗೆ ಗೊತ್ತಿಲ್ಲ ನಮ್ಮ ಮೇಷ್ಟ್ರಿಗೆ. ಬರೀ ಇಲ್ಲಿ ಬಂದು ಇದನ್ನೇ ಹೇಳ್ತೈತಿ, ಮಂತಾಗ ಅದನ್ನೇ ಹೇಳ್ತೈತಿ, ಇದನ್ನು ಇಲ್ಲೂ ಅದನ್ನೇ ಹೇಳ್ತೈತಿ. ಸುಮ್ಮ ನಿಂತ್ಕೊಳ್ಳಜ್ಜಿ ಕಂಡವ್ರತ್ತ, ನಂಗೆ ರೇಗಿಸ್ಬಿಟ್ರು ನೋಡು ಅಷ್ಟೇನ.
ಏ ಏ ಮಂಜುನಾಥ, ಸಮಾಧಾನ ಸಮಾಧಾನ ಮಾಡ್ಕೊಳ್ಳೋ. ಯಾಕೋ? ಹಾ, ನಿನ್ನೊಳ್ಳೇದಕ್ಕೆ ಕಣಪ್ಪ ಅವ್ರು ಹೇಳೋದು, ನಿನ್ನೊಳ್ಳೇದಕ್ಕೆ ಹೇಳೋದು. ಆ ದೊಡ್ಡರ್ ಎದುರಿಗೆ ಮಾತಾಡ್ತಾರ ಮಕ್ಕಳು, ಮಾತಾಡಬಾರ್ದ ಥರನ. ಆಯ್ತು ಪುಟ್ರಂಗಜ್ಜಿ, ತಲೆ ಕೆಡಿಸ್ಕೋಬೇಡ್ರಿ, ನಾವು ಜವಾಬ್ದಾರಿ ತಗೊಂಡಿದ್ದೀವಿ ಅಂದಮೇಲೆ ಹುಷಾರಾಗಿ ಕರ್ಕೊಂಡೋಗಿ ಹುಷಾರಾಗಿ ಕರ್ಕೊಂಬರ್ತೀವಿ. ನೀವು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ ಆಯ್ತಾ? ಆರಾಮಾಗಿ ಮನೆ ಹತ್ರ ಇರ್ರಿ. ನಿಮ್ಗೆ ಹಂಗೂ ಇದ್ರೆ ನನ್ನ ನಂಬರೇ ಕೊಟ್ಟಿರ್ತೀನಿ ನಿಮಗೆ. ನಮ್ಮ ಫೋನ್ ನಂಬರ್ ಹೆಂಗೋ ಮಂಜುನಾಥ ಕೊಟ್ಟಿದ್ದಾನೆ. ನಿಮ್ಗೇನೇ ಇದ್ರು ಎಷ್ಟೊತ್ತಿನಾಗ ಫೋನ್ ಮಾಡಿದ್ರು ನಾನು ರಿಸೀವ್ ಮಾಡ್ತೀನಿ ಆಯ್ತಾ? ಹಂಗಂತ ಹೇಳ್ಬಿಟ್ಟು ಪದೇ ಪದೇ ಅರ್ಧ ಗಂಟೆಗೊಂದ್ಸಲಿ, ಕಾಲು ಗಂಟೆಗೊಂದ್ಸಲಿ, ಹತ್ತು ನಿಮಿಷಕ್ಕೊಂದ್ಸಲಿ ಫೋನ್ ಮಾಡಕ್ಕೆ ಹೋಗಬೇಡಿ. ಯಾಕಂದರೆ ಹುಡುಗರ ಜವಾಬ್ದಾರಿ ನಮ್ಮ ಮೇಲಿರುತ್ತೆ, ನಾವು ಅಲ್ಲೆಲ್ಲ ಇರ್ತೀವಿ. ಯಾಕೆ ನಿಮ್ಮಂಗೇನ ಮಕ್ಕಳು ತಂದೆ ತಾಯಿಗಳೆಲ್ಲ ಫೋನ್ ಮಾಡ್ತಿರ್ತಾರೆ, ಅದೇ ಕೆಲಸ ಆಗಬಾರ್ದು ನಮಗೆ. ಎಲ್ಲ ಒಂದ್ಸಲಿ ದಿನಕ್ಕೊಂದ್ಸಲಿ ಫೋನ್ ಮಾಡಬೇಕು, ಮಾತಾಡಿಸ್ಬೇಕು ಆಯ್ತಾ? ಹಾ ಮಂಜುನಾಥ, ಫೋನ್ ನಂಬರ್ ಕೊಟ್ಟಿದ್ದಲ್ವೇನೋ ನಿಮ್ಮ ಅಪ್ಪ ಅಮ್ಮಗೆ?
ಹ್ಞೂ ಸಾ ಕೊಟ್ಟಿದ್ದೀನಿ, ನಮ್ಮಮ್ಮ ಕೊಟ್ಟಿದ್ದೀನಿ ಹೇಳ್ರಿ. ಪಾಪ ಮಂಜ ಎಲ್ಲಿ ಕೊಟ್ಟಲ್ಲ ಫೋನ್ ನಂಬರ್ ಮೇಷ್ಟ್ರದ? ಇಲ್ಲ ಸಾ ಕೊಟ್ಟಿಲ್ಲ. ಯಾ ಯಮೋ ಯಾಕೆ ಸುಳ್ಳು ಹೇಳ್ಚ? ನಿಂಗೆ ಚೀಟಾಗಿ ಬರೆದು ಕೊಟ್ರೆ ಎಲ್ಲ ಎಸೀತಿಯ ಕಳೆದಾಕ್ತಿ ಅಂತ ಹೇಳ್ಬಿಟ್ಟು ಎದುರು ಗೋಡೆ ಮೇಲೆ ಬರ್ದು ಬರ್ದ್ ಬೈನಿ ಪೆನ್ನಾಗೆ. ಆ ಫೋಟೋ ಹಾಕಿದೀವಲ್ಲ ಆಂಜನೇಯನ್ ಫೋಟೋನ, ಅದ್ರ ಕೆಳಗಡೆ ಬರ್ದಿದೀನಿ ಫೋನ್ ನಂಬರ್, ಹೋಗ್ ನೋಡು. ಮೇಷ್ಟ್ರು ಇಲ್ಲ ಅಂತ ಹೇಳ್ತೆ, ಸುಳ್ಳು ಸುಳ್ಳು ಯಾಕೆ ಹೇಳ್ಚಮೋ?
ಯಾಕಪ್ಪ ಪ್ರದೀಪ ಇಷ್ಟು ಲೇಟಾಗಿ ಬಂದೆಲ್ಲೋ ಯಾಕೋ?
ಹ್ಞೂ ಸಾ ಒಂದೀಟ್ ಲೇಟ್ ಆತು. ಅದೇ ನಮ್ಮ ಅಮ್ಮಯ್ಯ ಒಂದು ಸ್ಪೆಟ್ರ್ ಒಣಗಾಕಿತ್ತು, ಅದನ್ನು ಮುಡಿಸ್ಕೊಂಡು ಕೊಡುವಾಗ ಲೇಟ್ ಆತು.
ಸಾರಿ ಸಾ. ಇರ್ಲಿ ಇರ್ಲಿ. ಎಲ್ಲಪ್ಪ ಏ ಮಂಜುನಾಥ, ಪ್ರದೀಪ, ಹೋಗ್ರಪ್ಪ ಹೋಗ್ರೋ, ಬೇಗ ಕರ್ಕೊಂಬ ಹೋಗ್ರೋ. ಅವನೆಲ್ಲಿ ವಸಂತ ಬರ್ಲಿಲ್ಲ? ಹಾ, ನಿಮ್ ಫ್ರೆಂಡ್ಸ್ ಪಿಂಕಿ, ಪರಿಮಳ ಯಾರು ಬರ್ತಿಲ್ವಲ್ರೋ? ಹೋಗ್ರೋ, ಬೇಗ ಕರ್ಕೊಂಬರ್ರಿ, ಟೈಮ್ ಆಗುತ್ತೆ, ಹೋಗ್ರಪ್ಪ.
ಲೋ ಲೋ ಪ್ರದಿ, ನಡಿಯಲ್ಲ, ಅಪ್ಪನ್ ಕರ್ಕೊಂಬರೋಣ. ಮೇಷ್ಟ್ರು ಪಾಪ ಆಗಿಂದನು ಬುಡ್ಕೊಂತ ಇದಾರೆ ಕಣಲಿ. ನಡಿಯಲೇ, ಹೋಗ್ ಕರ್ಕೊಂಬರೋಣ.
ಅಲ್ವಲ್ಲ ಮಂಜ, ಮೇಷ್ಟ್ರ ಮುಂದೆನ ಕನ್ನಡಕ ಹಾಕ್ಕೊಂಡು ನಿಂತ್ಕೊಂಡಿದ್ಯಲ್ಲ. ಅಯ್ಯ ನಿನ್ನಲ್ಲಿ, ನೀನ್ ಹಾಕೊಂಡಿದ್ದ ಅಂಬುದು ಗೊತ್ತಿದ್ರೆ ನಾನು ಕನ್ನಡಕ ಹಾಕ್ಕೊಂಬತ್ತಿದ್ದೆ. ಹ್ಮ್, ನಾನು ನೀನೇನು ಹಾಕ್ಕೊಂಬಂದಿರಲ್ಲ ಅಂತನ ಬರೀ ಒಂದು ಟೋಪಿ ಇಕ್ಕೊಂಬಂದೆ. ನಮ್ಮ ಅಮ್ಮಯ್ಯ ಬೇಡ ಬೇಡ ಕಣಮ್ಮ ಅಂತಂದ್ರು ಈ ಟೋಪಿ ಇಕ್ಕೊಂಡ್ ಕಳ್ಸೈತಿ. ತಾತಗಳು ಇಕ್ಕೊಂಬಲ್ವೆ ಅಂತ ಟೋಪಿ ಇಕ್ಕೈತಲ್ಲ ನಮ್ಮ ಅಮ್ಮಯ್ಯ.
ಲೋ ಪ್ರದೀಪ, ಯಾವ್ದ್ರ ಕಣ್ ಸಾಯ್ತಾನ ನನ್ನ ಮಗ. ನನ್ನ ಕಣ್ಣು ಹುಡ್ಕ ನಾನು ಹಾಕ್ಕೊಂತೀನಿ. ನಾನೇನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ ಇವಾಗ? ನಾನು ಹೋಗ್ತಿರೋದು ಟೂರು. ಹಾ, ಅದಕ್ಕೆ ಕನ್ನಡಕ ಹಾಕ್ಯಂಡಿರೋದು. ಈ ನನ್ನ ಮಗ ಬುರೇ ಎದ್ರ ಕಣ್ ಸಾಯ್ತಾನೆ. ಈಗ ಲೋ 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 ಪ್ರದೀಪ್, ಒಂದು ಕೆಲಸ ಮಾಡೋಣ. ಈಗ ಬತ್ತಾರಲ್ಲ ವಸಂತ, ಪರಿಮಳ ಮತ್ತೆ ಪಿಂಕಿ ಅವರೆಲ್ಲ, ಅವ್ರನ್ನ ಯಾರನ್ನ ಕಿಟ್ಕೆ ಮಗ್ಲಕ್ ಬಿಡೋದ್ ಬೇಡ. ನಾನು ನೀನು ಫಸ್ಟ್ ಹೋಗ್ಬಿಟ್ಟು ಕಿಟ್ಕೆ ಕಿಟ್ಕೆ ಮಗ್ಲಕ್ ಹೋಗಮ್ಮನ, ಸರಿನಾ? ತಿರ್ಗಾ ವಾಂತಿ ಪಾಂತಿ ಆದ್ರೆ ಎದ್ ಬರಕ್ಕಾಗಲ್ಲ ಕಣೋ. ಹ್ಞೂ, ನಾನ್ ಮಾತ್ರನ ಕಿಟ್ಕೆ ಪಕ್ಕಕ್ಕೆ ಕುಕಂತೀನಪ್ಪ.
ಲೋ ಲೋ ಮಂಜ, ನಿಂಗೊಂದು ವಿಷಯ ಗೊತ್ತಾ? ಬಸ್ನಾಗೆ ಇನ್ನೂನು ಐದು ಸೀಟ್ ಖಾಲಿ ಇದಾವಂತೆ. ಹ್ಞೂ, ಯಾರು ಎಲ್ಲಿ ಬೇಕಾದ್ರೆ ಕುಕ್ಕೊಂಡು ಹೋಗ್ಬೋದು ಗೊತ್ತಾ? ಹ್ಮ್, ಕಿಟಕಿ ಪಕ್ಕದ ಕುಕಂತಾನಂತೆ, ಎಲ್ಲನ ಕುಕ್ಕ ಹೋಗು. ಲೇ ಪ್ರದೀಪ, ಲೇ ಮಂಜ, ಏನ್ರ ನಿಮ್ಮ ಮಾತು? ಹೋಗ್ರ, ಬೇಗ ಕರ್ಕೊಂಬರ್ರಿ.
ಆಯ್ತು ಸಾ, ಆಯ್ತು ಸಾ, ಈಗಲೇ ಹೋಗ್ತೀವಿ ಸಾ. ಲೋ ಲೋ, ನಡಿಯಲೇ ನಡಿಯಲೇ ಪ್ರದಿ, ಮೇಷ್ಟ್ರು ರೇಗ್ತಾ ಇದ್ದಾರೆ.
ಏನೇ ಸವಿತಮ್ಮ, ಮಗ ಟೂರ್ ಹೋಗ್ತಾ ಇದ್ದಾನೆ, ಕುರುಕ್ ತಿಂಡಿ ಏನ್ ಮಾಡ್ಕೊಂಡ್ ಕೊಟ್ಟಿದ್ಯಾ ತಿಂಬಕ್ ನಿನ್ ಮಗುಗೆ?
ಯಾ ಸುಮ್ಕಿರ್ ಪುಟ್ರಂಗಜ್ಜಿ, ಬದುಕ್ ಜಾಸ್ತಿ ಆತ್ತ ಯಾತು ಮಾಡಿಲ್ಲ. ಹ್ಞೂ, ಈ ಕಳೆವು ಮುಯ್ಯಾಳುಗಳು ಜಾಸ್ತಿ ಇದ್ವು ನೋಡು, ಅದಕ್ಕೆ ದಿನ ಒಬ್ಬೊಬ್ರಿಗೆ ಕೂಲಿ ಹೋಗಿ ಹೋಗಿ ನನಗಂತೂ ಸಾಕಾಗಿ ಹೋಗ್ಬಿಟ್ಟಿತ್ತು. ಯಾತು ಮಾಡಿಲ್ಲ ನಮ್ಮ ಹುಡುಗುಗೆ. ನನಗೆ ಥೋ ಪಾಪ ಅನ್ನಿಸ್ತು. ಆ, ನಮ್ಮ ಅಪ್ಪ ಹೇಳಿದ್ದೆ ನೆನೆ ದಿನ, ಆ, ನಂದಿನಿ ಬೇಕ್ರಿಗೆ ಎಲ್ಲ ಚಿಪ್ಸ್ ಅಂತೆ, ಬಿಸ್ಕೆಟ್ ಅಂತೆ, ತಿರ್ಗಾ ಯಾತು ಚಕ್ಲಿ, ಆ ಯಾತು ಯಾತು ಆಲೂಗೆಡ್ಡೆಗೆಲ್ಲ ಮಾಡ್ತಾರಲ್ಲ ಇವೆಂತವ ಪಾಪ್ಕಾರ್ನಂತೆ, ಮಿಕ್ಸ್ಚರ್ ಖಾರ, ಈಗ ಇವನ್ನೆಲ್ಲ ತಂದೈತೆ ಅವ್ರ ಅಪ್ಪಯ್ಯ. ಅವನ್ನೇನ ಎಲ್ಲನ ಬ ಕವರ್ ಕವರ್ನೇ ಕೊಟ್ಟು ಕಳಿಸಿದೀನಿ. ಏನು ಮಾಡಕ್ ಗೊತ್ತಾಗ್ಲಿಲ್ಲ ಕಣ್ ಪುಟ್ರಂಗಜ್ಜಿ. ಹ್ಮ್
ಹ್ಞೂ, ಹೋಗ್ಲಿ ಬಿಡ ಅಮ್ಮಯ್ಯ, ನಮ್ಮಂಗ್ ನೀವೇನ್ ಬಿಡುವಾಗಿಲ್ಲ. ಈಗ ಒಂದು ಸುಮ್ಕಿರು, ನಾನೇ ಎಲ್ಲ ಮಾಡಿ ಕಳ್ಸಿದ್ದೀನಿ. ಪುರಿಗೆ ಒಗ್ಗರಣೆ ಹಾಕ್ಯಂಡ್ ಕೊಟ್ಟಿದ್ದೀನಿ, ತಿರ್ಗಾ ಅವರೆಕಾಳಿಗೆ ಉಪ್ಪು ಖಾರ ಹಾಕ್ಯಂಡ್ ಕೊಟ್ಟಿದ್ದೀನಿ, ಇನ್ಯಾತಪ್ಪ ಈ ಕಡಲೆ ಬೇಜಿಗೆ ಉಪ್ಪು ಖಾರ ಹಾಕ್ಯಂಡ್ ಕೊಟ್ಟಿದ್ದೀನಿ, ಒಂದೆರಡು ಚಿಪ್ಸ್ ತನ್ಕೊಂಡು ಕೊಟ್ಟವತ ಅವರ ಅಪ್ಪಯ್ಯ. ನಿಪ್ಪಟ್ಟು ಇದ್ದಾವೆ, ಶಕ್ಲಿ ಇದ್ದಾವೆ.
ಇವೆಲ್ಲ ಇದಾವೆ. ಆ, ಇಬ್ರು ಹುಡುಗರು ಕುಕೊಂಡು ತಿಂತವೆ. ಇನ್ನೇನು ಈ ನನ್ನ ಮಕ್ಕಳು ಸುಮ್ ಸುಮ್ಮನೆ ಮಾತಾಡಿರೋದಂಗೆ. ಹಾಂ, ನಾನು ಕಿಟ್ಕೆ ಮಗ್ಲ ಕುಕ್ಕಂತೀನಿ, ನೀನು ಕಿಟ್ಕೆ ಮಗ್ಲ ಕುಕ್ಕಂತೀನಿ ಅಂತಾನೆ. ಏನು ಒಬ್ರನ್ನೊಬ್ರು ಬಿಟ್ಟಿರ್ತಾರೆ ಇವರಿಬ್ರು. ಇವ್ನು ಪ್ರದೀಪನೂ ಮಂಜನೂ ಸೀಮೆ ಕೆಡಿಸಿದ್ ನನ್ನ ಮಕ್ಳು ಇವ್ರು. ಓ, ಇಬ್ರು ಒಂದೇ ತಕ್ಕ ಕುಕೊಂಡು ಅದನ್ನ ಮಾತಾಡ್ಕೊಂಡು ಇದನ್ನ ಮಾತಾಡ್ಕೊಂಡು ಒಟ್ನಾಗೆ ಆ, ಜೊತೆ ಚಂದಾಕ್ ಹೋಗ್ ಬರ್ತಾವ. ಸುಮ್ಕಿರು, ತಲೆ ಕೆಡಿಸ್ಕೋಬೇಡ. ಆ, ಹೇಳ್ತೀನಿ, ಮಂಜಿಗೂ ಹೇಳ್ತೀನಿ. ಇಬ್ರು ಅನುಸರಿಸ್ಕೊಂಡು ಟೂರ್ನ ಭಯವಾಗಿ ನೋಡ್ಕೊಂಡು ಚಂದಕ್ಕೆ ನೋಡ್ಕೊಂಡು ಆ, ಏನು ಹೆಚ್ಚು ಕಮ್ಮಿ ಮಾಡ್ಕೊಂಡ್ ಬರ್ದಂಗೆ ಬರ್ರಿ ಅಂತಾನೆ ಹೇಳಿ ಕಳ್ಸನ್, ಸುಮ್ಕಿರು. ಹ್ಞೂ, ಏನೋ ಮೇಷ್ಟ್ರಿಗೆ ಹೇಳೋದು ಮರ್ತಿದ್ದೆ, ಹೇಳ್ತೀನಿ ತಡೀಲಿ. ಸಾ, ನಮ್ಮ ಯಪ್ಪ ನಿಮ್ಗೆ ದುಡ್ಡು ಗಿಡ್ ಕೊಟ್ಟೈತೆ, ನಮ್ಮ ಹುಡುಗ ಕೊಡ್ರಿ ಅಂತಾನೆ. ಹ್ಞೂ ಪುಟ್ರಂಗಜ್ಜಿ, ನಿಮ್ಮ ಯಜಮಾನ್ರು ರಂಗಜ್ಜ ಮುನ್ನೂರು ರೂಪಾಯಿ ದುಡ್ಡು ಕೊಟ್ಟವ್ರೆ. ಆ, ನಿಮ್ಮ ಮೊಮ್ಮಗ ಯಾವಾಗೆಲ್ಲ ಕೇಳ್ತಾರೋ ಅವಾಗ ನಾನು ಕೊಡ್ತೀನಿ, ಖರ್ಚು ಮಾಡಿಸ್ತೀನಿ, ಸರಿನಾ? ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಮುನ್ನೂರು ರೂಪಾಯಿ ಕೊಟ್ಟವ್ರೆ. ಯಾಕಂದ್ರೆ ಅವ್ರು ಸ್ನಾನ ಗೀನ ಮಾಡಕ್ ಹೋದಾಗ ಅಥವಾ ಬಟ್ಟೆ ಗಿಟ್ಟೆ ಬಿಚ್ಚಾಕದಾಗೆಲ್ಲ ಕಳೆದಾಕ್ತಾರೆ ಎಂದು ನಿನ್ನೆ ದಿನ ಬಂದು ಕೊಟ್ಟು ಬಂದ್ರು ಆ, ನಿಮ್ಮ ಯಜಮಾನ್ರು. ಹೂನ್ ಮೇಷ್ಟ್ರೆ, ಹುಡುಗರು ನೋಡು, ಅವು ಗೊತ್ತಾಗಲ್ಲ. ಎಲ್ಲಂದ್ರಲ್ಲಿ ಬಿಡೋದು, ಆ, ಶೆಡ್ಡಿ ಬಿಚ್ಚಾಕಿದ್ ಶೆಡ್ಡಕ್ಕೆ ಬಿಟ್ಕೊಂಡು ಹೋಗೋದು, ಪ್ಯಾಂಟ್ ಬಿಚ್ಚಾಕಿರ ಅದ್ರಾಗೆ ಬಿಡೋದು, ತಿರ್ಗಿ ಹುಡ್ಕಾಡೋದು, ಎಲ್ಲ ಕಳೆದಾಕ್ಯಂಬುದು ಮಾಡ್ತವೆ. ಅದಕ್ಕೆ ನೀವೇ ಒಂದ್ರ ಒಟ್ಟು ಭಯವಾಗಿ ಖರ್ಚು ಮಾಡತ್ತಾಗೆ ಮಾಡಿಸ್ರಿ. ಯಾತನ ತಿಂಡಿ ತಿಂಬತ್ತಕ್ಕೆ ಹೋದಾಗ ಕೊಡ್ರಿ. ಆ, ಎಲ್ಲ ಪ್ರಸಾದ ಗಿಸಾದ ತಾಮ ತಾಂತೀವಿ ಅಂತಂದ್ರೆ ಕೊಡ್ರಿ. ಇವ್ ಯಾತನ ಆಟೋ ಸಾಮಾನು, ಆ, ಕೈಗೆ ವಾಚು ಪಾಚು ಕೇಳಿರೆ ಆ, ನೋಡಿ ಚಂದಕ್ಕಿರೋದೆ ಕೊಡಿಸ್ರಿ ಮೇಷ್ಟ್ರಿ. ಹ್ಞೂ, ತಿರ್ಗಾ ಅಲ್ಲಿ ಗದ್ರಕಮ್ಮದ್ ಪದ್ರಕಮ್ಮದ್ ಮಾಡಿರ ನಮ್ಮ ಹುಡುಗ ಒಂದ್ರ ಊಟ ಹೊಳ್ದೊಮ್ಮೆದು ಎದ್ರಕಂತೈತಿ. ಏನ್ ಪುಟ್ರಂಗಜ್ಜಿ ಈ ತರ ಹೇಳ್ತಾ ಇದ್ದೀರಾ? ಯಾರ ಮಂಜುನಾಥ್ನ ಅಳ್ದೊಮ್ಮೆನೋ? ಅಯ್ಯೋ ದೇವ್ರೆ, ಅವನು ಕಿಲಾಡಿ. ಹಾ, ಅವನು ಈ ಪ್ರಪಂಚದಲ್ಲಿ ಎಲ್ಲಿ ಬಿಟ್ರು ಆ ತಿರ್ಗಾ ನಿಮ್ಮೂರಿಗೆ ಬರ್ತಾನೆ ಅಂತ ಕಿಲಾಡಿ ಅವನು. ಅವನ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ, ಬಹಳ ಚುರುಕಿದಾನ್ Manjunatha. Hi sir, good evening. ನಮಸ್ಕಾರ ಸೀನಪ್ಪರೇ, ನಮಸ್ಕಾರ. ಏನ್ ಲೇಟಾಗಿ ಬಂದ್ಬಿಟ್ರಲ್ಲ? No no no, I am always perfect time you know. ಮೇಷ್ಟ್ರೆ, ಸಣ್ಣದೊಂದು ಮೀಟಿಂಗ್ ಇತ್ತು ನಮ್ದು, ಗೌಡ್ರದು, ನಮ್ಮ ಬೋರಜ್ಜ ಎಲ್ಲ ಸೇರ್ಕೊಂಡು ಸಣ್ಣದಾಗೊಂದು ಆ, ದುಂಡು ಮೇಜಿನ ಅಲ್ಲ, ಗುಂಡು ಮೇಜಿನ ಸಭೆ ಇತ್ತು. ಅದನ್ನ ಮುಗಿಸ್ಕೊಂಡು ಇವಾಗ ತಾನೇ ಬಂದೆ. ನನ್ನ ಮಗ ಎಲ್ಲಿ? Where is Manjunatha? Manju, my dear son, Bappa ಇಲ್ಲಿ. ಬಾರೋ ಬಾರೋ ನನ್ನ ಮಗನೇ ಮಂಜು. ಟೂರ್ ಹೋಗ್ತಿದ್ಯಾ? ನಿನ್ನೊಂದ್ಸಲಿ ನೋಡಿ ಮಾತಾಡ್ಸೋಗೋಣ ಅಂತ ಬಂದೆ. ಮೇಷ್ಟ್ರೆ, ವೇರ್ is Manjunatha? ಬಂದಿದ್ದ ಸೀನಪ್ಪರ, ಇವಾಗ ತಾನೇ ಇದ್ದ. ಈಗ ಬೇರೆ ಹುಡುಗರೆಲ್ಲ ಬಂದಿರ್ಲಿಲ್ವಲ್ಲ, ಹೋಗೊಂದ್ ಸ್ವಲ್ಪ ಬೇಗ ಕರ್ಕಂಬ ಹೋಗು ಅಂತನ ಅವ್ನ್ ಪ್ರದೀಪನ ಅವನಿಬ್ಬರನ್ನ ಕಳಿಸಿದೀನಿ. ಬರ್ತಾನೆ, ಇನ್ ಎರಡು ನಿಮಿಷ ಬರ್ತಾನೆ, ತಡೀರಿ. ನೋ ಪ್ರಾಬ್ಲಮ್, ಲೇಟಾಗಿ ಬರಲಿ ಮೇಷ್ಟ್ರೆ. ಸಾ ಒಂದು ಮಾತು, ಟೂರ್ ಹೋಗ್ತಿದ್ದೀರಲ್ಲ, this is the best thing, just because students are learning more from trips.
ಜಸ್ಟ್ because ಒಂದೊಂದು ಪ್ಲೇಸನ್ನು ಒಂದೊಂದು ಕತೆ ಹೇಳ್ತಾ ಹೋಗುತ್ತೆ. ಇಪ್ಪಿಪ್ಪತ್ತು ಕಿಲೋಮೀಟ್ರಿಗೆ ಒಂದೊಂದು ಭಾಷೆ ಚೇಂಜ್ ಆಗುತ್ತೆ, ವಾತಾವರಣ ಚೇಂಜ್ ಆಗುತ್ತೆ. ಅದರಲ್ಲೂ ನಮ್ಮ ಕರ್ನಾಟಕ ಇದೆಯಲ್ಲ ಮೇಷ್ಟ್ರೆ, ಅಬ್ಬಾಬಾಬಾಬ ಸ್ವರ್ಗ. ಯಾಕಂತಂದ್ರೆ ನಾನು ಹೇಳಿನಲ್ಲ, ಇಪ್ಪಿಪ್ಪತ್ತು ಕಿಲೋಮೀಟ್ರಿಗೆ ಒಂದೊಂದು ಭಾಷಾ ಸೊಗಡು ಚೇಂಜ್ ಆಗುತ್ತೆ. ಸಿರಾದಾಗ ಮಾತಾಡ್ದಂಗೆ ತುಮಕೂರಾಗ ಮಾತಾಡಲ್ಲ, ತುಮಕೂರಾಗ ಮಾತಾಡ್ದಂಗೆ ಕುಣಗಲ್ಲಾಗ ಮಾತಾಡಲ್ಲ, ಕುಣಗಲ್ಲಾಗ ಮಾತಾಡ್ದಂಗೆ ಮಂಡ್ಯದಾಗ ಮಾತಾಡಲ್ಲ, ಮಂಗಳೂರಾಗ ಮಾತಾಡಲ್ಲ. ಹಾಂ, ಉತ್ತರ ಕರ್ನಾಟಕದಾಗ ಬೇರೆ ಐತೆ, ಎಲ್ಲ ಬೇರೆ ಬೇರೆ ಸಹ. ಊಟ ಉಪಚಾರನೂ ಅಷ್ಟೇ, ನಮ್ಮ ಕಡೆ ಮುದ್ದೆ ತಿಂತಾರೆ, ಅವ್ರ ಕಡೆ ರೊಟ್ಟಿ ತಿಂತಾರೆ. ಹಾಂ, ಹಿಂಗೆ ಓ ಮಂಗಳೂರು ಕಡೆಗೆ ಹೋದ್ರೆ ಕುಚಲಕ್ಕಿ ಅನ್ನ ತಿಂತಾರೆ. ಅದೇ ವಿದ್ಯಾರ್ಥಿಗಳು ಎಲ್ಲ ಕಡೆ ಹೋಗಿ ಎಲ್ಲ ಪರಿಸರ ನೋಡಿಕೊಂಡು, ಎಲ್ಲ ಥರದ ತಿಂಡಿ ತಿನಿಸುಗಳನ್ನ ತಿನ್ಕೊಂಡು ಹೊಸ ಹೊಸ ವಿಚಾರಗಳನ್ನ ಕಲ್ತ್ಕೊಂಡು ಬಂದರೆ ಜೀವನಾನುಭವ ಚೆನ್ನಾಗಾಗುತ್ತೆ. ಏನೋ ಅಂತೀರ ರಮೇಶ್? ಬೇಜಾರು ಮಾಡ್ಕೊಬೇಡ್ರಿ, ಸ್ವಲ್ಪ ಎಣ್ಣೆ ಹಾಕಿ ಬಿಟ್ಟಿದ್ದೀನಿ. ಎಣ್ಣೆ ಹಾಕ್ಲಿಲ್ಲ ಅಂದರೆ ಮೇಷ್ಟ್ರೆ ನನಗೆ ನಾಲ್ಗೆನೇ ಒಳ್ಡಲ್ಲ, ಅದಕ್ಕೆ ಸ್ವಲ್ಪ ರೀಚಾರ್ಜ್ ಆಗಕ್ಕೆ ಒಂಚೂರು ಎಣ್ಣೆ ಹಾಕೊಂತೀನಿ. ಹಾಂ, ಬೇಜಾರು ಮಾಡ್ಕೋಬೇಡ್ರಿ ಮೇಷ್ಟ್ರೆ. ಇಲ್ಲ ಸೀನಪ್ಪರೇ, ನೀವು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟು ನಿಜ. ಯಾಕಂದರೆ ನೀವು ವಿದ್ಯಾವಂತರು, ತಿಳಿದವರು. ಹಾಂ, ವಿದ್ಯಾರ್ಥಿಗಳನ್ನ ನಾಲ್ಕಾರು ಕಡೆ ತೋರಿಸಿದಾಗ ನಾವು ಪಠ್ಯ ಪುಸ್ತಕದಲ್ಲಿ ಏನೇ ಹೇಳ್ಕೊಟ್ರು ಕೂಡ, ಹಾಂ, ನಾವು ಟೆಕ್ಸ್ಟ್ ಬುಕ್ಸ್ನಲ್ಲಿ ಅದು ಆಗಿದೆ, ಇದು ಹೀಗಿದೆ, ಹಾಂ, ಶೃಂಗೇರಿ ವಾತಾವರಣನೇ ಬೇರೆ, ಮಲೆನಾಡು ವಾತಾವರಣನೇ ಬೇರೆ, ಪಶ್ಚಿಮ ಘಟ್ಟಗಳ ವಾತಾವರಣನೇ ಬೇರೆ, ಬಯಲುಸೀಮೆಯ ವಾತಾವರಣಗಳು ಬೇರೆ ಅಂತ ನಾವು ಸಾಕಷ್ಟು ಮಾಹಿತಿಗಳನ್ನ ಕೊಡ್ಬೋದು ಪುಸ್ತಕದಲ್ಲಿ. ಆದರೆ ನೇರ ನೇರವಾಗಿ ಮಕ್ಕಳಿಗೆ ಅದನ್ನು ಮುಖ ಪರಿಚಯ ಮಾಡಿಸಿದಾಗ, ಆ ಜಾಗಕ್ಕೆ ಭೇಟಿ ಕೊಟ್ಟಾಗ ಇರ್ತಕ್ಕಂಥ ಅನುಭವ, ಆಗ್ತಕ್ಕಂಥ ಅನುಭವ ಏನೇ ಪು ಪುಸ್ತಕ ಓದಿದ್ರು ಬರಲ್ಲ. ಒಬ್ಬರು ಮಹಾಜ್ಞಾನಿಗಳು ಹೇಳ್ತಾರೆ, ಒಂದು ಫೋಟೋ ನೂರು ಪದಗಳಿಗೆ ಸಮಾನ ಅಂತ ಹೇಳ್ತಾರೆ ಅಲ್ವಾ ಸೀನಪ್ಪರೇ? ಹಾಂ, one photo equal to thousand words ಅಂತ. ಅದರಿಂದ ಮಕ್ಕಳಿಗೆ ದೃಶ್ಯ ಮಾಧ್ಯಮದ ಮೂಲಕ ಪ್ರತ್ಯಕ್ಷವಾಗಿ ನಾವು ಪರಿಚಯ ಮಾಡಿಕೊಟ್ಟಾಗ ಮಾತ್ರನೇ ಅದೊಂದು ತುಂಬ ಅನ್ ದೊಡ್ಡ ಅನುಭವ ಆಗುತ್ತೆ ಸೀನಪ್ಪರೇ. ಏ ಏ hundred percent two hundred percent ಸತ್ಯ ಮೇಷ್ಟ್ರೆ ನೀವು ಹೇಳ್ತಿರೋದು. ಹಾಂ, ನಮ್ಮ ಹುಡುಗ ಬಂದಿದ್ರೆ ಮಾತಾಡಿಸ್ಕೊಂಡು ಹೋಗ್ತಿದ್ದೆ, ಯಾಕಂದ್ರೆ ನಾನು ಜಾಸ್ತಿ ಹೊತ್ತು ನಿಲ್ಲಂಗಿಲ್ಲ ಇಲ್ಲಿ. ಹ್ಞೂ
ಯಪ್ಪ, ಯಾವಾಗ ಬಂದಿ?
Hey my dear son Manju, you looking beautiful darling. ಹಾಂ, ಸಖತ್ ಕಾಣಿಸಿಜ. ನನ್ನ ಮಗ ಮಂಜುನಾಥ ಯಾವಾಗಲೂ ಹಂಗೆ ಇರಬೇಕು. ಯಾಕಂದ್ರೆ ನನ್ನ ಹತ್ರ ನಾಲೆಡ್ಜ್ ಇತ್ತು Manju. One once upon a time I am the Good student and topper in the class, but some habits destroy the my life you know. ನೀನು ಹಂಗಾಗಬಾರ್ದು ಅನ್ನೋದು ನನ್ನ ಉದ್ದೇಶ. ಆಯಿತು, ನಿನಗೆ ಗುರುಗಳು ಒಳ್ಳೆಯವ್ರು ಸಿಕ್ಕಿದ್ದಾರೆ, ನಿಮ್ಮ ಮೇಷ್ಟ್ರು ಒಳ್ಳೆಯವ್ರು ಸಿಕ್ಕಿದ್ದಾರೆ. ಅವ್ರು ಚೆನ್ನಾಗಿ ಚೆನ್ನಾಗಿ ತಿಳ್ಕೊಬೇಕು. ಒಬ್ಬ ವಿದ್ಯಾರ್ಥಿ ಏನು ಕದೀತೀಯಾ ಅಂತ ಕೇಳಿದಾಗ ನಾನು ಮೇಷ್ಟ್ರ ತೆಗೆ ಅವ್ರ ಶಿಕ್ಷಣನೇ ಕದ್ದು ಬಿಡ್ತೀನಿ ಎಂಬ ಕೆಪಾಸಿಟಿ ಇರಬೇಕು. My dear ಸನ್, ಒಳ್ಳೇದಾಗಲಿ. All the best, all students, happy journey. ಒಳ್ಳೇದಾಗಲಿ. ಭಗವಂತ ನಿಮ್ಮನ್ನೆಲ್ಲ ಸುರಕ್ಷಿತವಾಗಿ ಕರ್ಕೊಂಡು ಹೋಗಿ ಸುರಕ್ಷಿತವಾಗಿ ಕರ್ಕೊಂಬಂದು ಬಿಡ್ಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ. ಆಯ್ತಾ ಮಕ್ಕಳೇ? ಎಲ್ರಿಗೂ ಒಳ್ಳೇದಾಗಲಿ. ಓಕೆ ಸೀನಪ್ಪರೇ, ಪುಟ್ರಂಗಜ್ಜಿ, ಸುಶೀಲಮ್ಮ, ಪ್ರಮೀಳಮ್ಮ, ಆ, ನಮ್ಮ ಸವಿತಮ್ಮ, ಎಲ್ರಿಗೂ ನಿಮ್ಮ ಆಶೀರ್ವಾದ ಕೊಟ್ಬಿಟ್ಟು ಮಕ್ಕಳನ್ನ ಕಳ್ಸ್ಕೊಂಡು ಕೊಟ್ಬಿಡ್ರಿ. ಒಳ್ಳೇದಾಗ್ಲಿ. ನಾವು ಹೊಡ್ತಾ ಇದ್ದೀವಿ, ಯಾಕಂದ್ರೆ ಟೈಮ್ ಆಗುತ್ತೆ. ಹೋಗಿ ಬರ್ತೀವಿ ಪುಟ್ಟಂಗಜ್ಜಿ. ಆತು ಸಾ, ಒಳ್ಳೇದಾಗ್ಲಿ. ಆ, ಭಗವಂತ ಒಳ್ಳೇದು ಮಾಡ್ಲಿ. ಡ್ರೈವರ್, ಸ್ವಲ್ಪ ಗಾಡಿ ಮುಂದ್ಕಾಕಪ್ಪ. ಸ್ಟೂಡೆಂಟ್ಸ್ ಎಲ್ಲ ಅಲ್ಲಿ ಮುಂದೆ ಹತ್ತುತ್ತಾರೆ. ಮುಂದ್ಕಾಕ್ ಸ್ವಲ್ಪ, ಅಲ್ಲಿ ಜಾಗ ದೊಡ್ಡದಾಗಿದೆಯಲ್ಲ, ಅಲ್ಲಿ ಹಾಕ್ಬಿಡು ಗಾಡಿನ. ಓಕೆ ಮಂಜು, ಎಲ್ಲರನ್ನು ಕರ್ಕೊಂಡ್ ಬಂದ್ಬಿಡಪ್ಪ ಅಲ್ಲಿಗೆ ಬಸ್ ಹತ್ರನ.
ಆತು ಸಾ, ಕರ್ಕೊಂಡ್ ಬರ್ತೀನಿ. ಓ ಪ್ರದೀಪ, ವಸಂತ, ಏ ಪರಿಮಳ, ಏ ಬರ್ರಮ್ಮಿ ಇಲ್ಲಿ. ಎಲ್ಲ ಮೇಷ್ಟ್ರು ಕರಿತಾ ಇದ್ರು, ಹೋಗಂ ಬರ್ರಿ. ಅಲ್ಲಿ ಮುಂದೆ ಬಸ್ ಹತ್ಬೇಕಂತೆ, ಇಲ್ಲಿ ಜಾಗಿಲ್ವಂತೆ, ಮುಂದೆ ಹತ್ಬೇಕಂತ. ಬರ್ರಿ ಬರ್ರಿ, ಹೋಗೋಣ. ಆ, ವಸಂತ, ಬರೋ, ಹೋಗೋಣ ಎಲ್ಲಾರು.